ಅಲ್ಲ ಕಣಕ್ಕೆ, ನೋದಕ್ಕೆ ನೋದಕ್ಕೆ ನನ್ನ ಮೊದಲು ಏನದಕ್ಕೆ ತಂದಾಗಿಲ್ವ ನೋದಕ್ಕೆ? ಅದು ತಂದಾಗಿಲ್ಲ ಅತ್ತ ಅನ್ವಾಗ ಅವಳೆ ಇಲ್ಲ ನನ್ನಂಗೆ ಪೆದ್ದಿ ಆಗಿದ್ದಲ್ಲ. ನನ್ನ ಮೊದಲು ಅದು ತಂದಾಗಿರೋಲ್ಲ ಇವನು ಈ ಥರ ಒತ್ತೆ ಉತ್ತಾನೆಲ್ಲ. ದೇವರು ಒಳ್ಳೇದು ಮಾತಾಡೋದಕ್ಕೆ ಹೇಳದ್ಕೆ ನೀನೇ. ಏನು ಮಾಡೋದವ, ಏನು ಮಾಡೋದು ಹೇಳು? ನಾವೇ ನಿನಗಿಂತ ಹೆಚ್ಚಾಗಿ ಅಷ್ಟು ಆಸೆ ಅಂದೀವಿ. ಆದ್ರೆ ಏನು ಮಾಡೋದು? ನಾವೇನವ ಮಾಡವ? ಹಾಳಾದ ಮುಂಡೆ ಮಗ ಈ ಥರ ಬುದ್ಧಿ ಕಲಿತಾನೆ ಅಂತ ನಾವು ಕಂಡಿದ್ದವ ಕಂಡಿದ್ದವ ಹೇಳು? ಲೋಪರ್ ನನ್ನ ಮಗ ಯಾವ ಥರ ಹೊಟ್ಟೆ ಉರ್ಸ್ತಾನೆ ನೋಡು, ಯಾವ ಥರ ಹೊಟ್ಟೆ ಉರ್ಸ್ತಾನೆ. ನಮಗೂ ಭಾಳ ಆಸೆ ಆಗಿತ್ತು ಕಣವ. ನೀನು ಏನಾರ ಅನ್ಕೋ, ನಾನು ನಿಜವಾಗ್ಲೂ ಅವಳು ನನ್ನ ಹೊಟ್ಟೆ ಹುಟ್ಟು ಮಗಳಂಗೆ ಅಂತಾನೆ ಅನ್ಕೊಂಡಿರೋದು ನಾನು. ಏನು ಮಾಡಿಯೇ?
ಬಾಬಾ, ಬೇಜಾರು ಮಾಡ್ಕೊಬಿಡಿ ಕಣ್ ಬಾಬಾ. ಈ ಬಡ್ಡೆದ ಈ ಕೆಲಸ ಮಾಡ್ತಾನೆ ಅಂದಿದ್ರೆ ನಾನು ನಿಜಕ್ಕೂ ಆ ಬಡ್ಡೆದ್ರೆ ಕತ್ರ ಸಾಕ್ಬಿಡೋನು. ಏನು ಮಾಡೋದು? ಅಯ್ಯೋ ಆಯಿತು ಬಿಡಿ, ಇಷ್ಟ ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕದು ಬಿಡಿ, ಪರವಾಗಿಲ್ಲ. ನಾನು ಅವತ್ತೇ ಅದಕ್ಕೆ ನಾನು ಬೆಂಗಳೂರು ಹುಡುಗಗೆ ಮದುವೆ ಮಾಡೋದಂತ ಭಾಳ ಆಸೆ ಆಗಿದೆ. ಸುಮ್ಮನೆ ತಗೆ ಅತ್ತೆ ಮಾತು ಕಟ್ಕೊಂಡು ಅದ್ಗರ್ಸ್ದಂಗೆ ಆಯಿತು. ಏ ಅವನ ಹತ್ರ ಅವನು ಮನ್ಸು ಈ ಸೀಮಿತದಲ್ಲಿ ಇಲ್ಲಕದ್ ಬಿಡಿ, ಅವ್ನು ಇರ್ತದಲ್ಲಿ ಮನ್ಸು ಇಟ್ಕೊಂಡಿಲ್ಲ ಅವನು, ಚಂಚಲ್ ಮನ್ಸು. ಇವು ಈ ಥರ ಈಗಲೇ ಹಿಂಗಾದಾಗ ಮದುವೆ ಆದ್ಮೇಲಿಂದ ಅವನು ನೇರವಾಗಿ ನೋಡ್ಕೊಂಡಂಗಾಯ್ತಾ ನೋಡಿ ಬಾಬಾ. ಅತ್ತೆ ನಿಮ್ಮ ಅತ್ತೆ ನಿಮ್ಮ ಮಕ ಮತ್ತು ನನ್ನ ತಂಗಿ ಹಂಗಿಂತ ಹೆಚ್ಚಾಗಿರೋ ಸೌಭಾಗ್ಯನ ಮಕ ನೋಡ್ಕೊಂಡು ನಾನು ಈ ಮದುವೆಗೆ ಒಪ್ಕೊಂಡಿದ್ದು ಆಯಿತಾ ಬಾಬಾ. ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಇನ್ನು ಅವನು ಇವತ್ತೆಲ್ಲ ನಾಳೆ ಬಂದುವೆ ಮದುವೆ ಮಾಡ್ಕೊತೀನಿ ಅಂತ ಅವನೇ ಖುದ್ದಾಗಿ ಹೇಳಿದ್ರು ನಾವಂತೂ ಮಾಡೋರಲ್ಲ. ಈಗ ಏನು ಆಗ್ಬಾರ್ದು ಆಗಿಲ್ಲ ಬಿಡಿ, ಆಯಿತು. ನೀವ್ಯಾಕೆ ಬೇಜಾರು ಮಾಡ್ಕೊಂಡಿರಿ? ನಿಮ್ಮನ್ನ ನಾವಂತೂ ಯಾವತ್ತೂ ನಿಷ್ಠುರ ಮಾಡೋಕ್ಕಿಲ್ಲ. ನೀವೇನು, ನನ್ನ ತಂಗಿ ಏನು, ನಮ್ಮ ಅತ್ತೆ ಏನು, ನಮ್ಮ ಮಾವ ಏನು ಎಲ್ಲ ನಮ್ಗೆ ಗೊತ್ತು. ಅವನ ಹಬ್ಬ ಅವನು ಇವತ್ತೇ ಈ ಥರ ಅವತಾರ ಆಡ್ತಾರೋ, ನಾಳೆ ದಿವ್ಸ ಮದುವೆ ಆದಮೇಲೆ ಅವ್ನು ಆಡ್ದಂಗೆಲ್ಲ ಆಡ್ಸ್ಕೊಂಡು ಕುತ್ಕೊಳ್ಳೋಕೆ ಆಯ್ಕಿಲ್ಲ, ನಮಗೆ ಸೆಟ್ ಆಯ್ಕಿಲ್ಲ ಬಾಬಾ. ನೀವು ತಪ್ಪು ತಿಳ್ಕೊಬೇಡಿ ನೀವು. ನಾವಂತೂ ನಿಮ್ಮ ಮನೆಗೆ ಮದುವೆ ಮಾಡೋಕ್ಕಿಲ್ಲ ಕಣ್ ಬಾಬಾ. ಬಾಬಾ ನಮಗೂ ಇಷ್ಟೆಲ್ಲ ಆದಮೇಲೂ ನಾವು ಬಾಯ್ಬಿಟ್ಟು ಮದುವೆ ಮಾಡ್ಕೊಡಿ ಅಂತ ಕೇಳೋಕ್ಕೆ ನಮಗೂ ಮಗ ಇರೋಕ್ಕಿಲ್ಲ. ಅವ್ನು ಬಂದರು ಅಷ್ಟೇ ಬಿಡೋದನ್ನ ಅವ್ನು ಎಲ್ಲರೂ ತಿರ್ಕೊಂಡು ನಿಂತ್ಕೊಳ್ಳಿ. ಅವ್ನು ಯಾವಾಗ ನಮ್ಮನ್ನ ಹೇಳ್ದಂಗೆ ಕೇಳ್ದಂಗೆ ಅವ್ನು ಹಿಂಗೆ ಹೋಗಿದ್ದಾನೋ ಅವತ್ತಿಗೆ ಅವ್ನು ನಮ್ಮ ಪಾಲಿಗೆ ಸತ್ತೋದಂಗೆ. ಅವನ್ನ ನಾವ್ಯಾಕೆ ಅವನ್ನ ಮದುವೆ ಮಾಡ್ಕೊ ಮುಂಜಿ ಮಾಡ್ಕೊಂತ ಅವನ್ನೇ ಕೇಳಕ್ಕೆ ಹೋಗವ ನಾವು? ಅವ್ನ ಸವಾಸ ನಮಗೆ ಬೇಡ. ನಮ್ಮಿಂದ ನನ್ನ ಸೊಸೆಗೆ ಭಾಳ ಮನ್ಸು ನೋವಾಗದೆ. ಅದಕ್ಕೆ ನೋಡಿ ಬಾಬಾ, ಅವಳು ನಿಮ್ಮ ಮಗಳೆಲ್ಲ ನಮ್ಮ ಮಗಳು ಅಂದ್ಕೊಂಡು ಇವತ್ತಿಗೂ ಅಷ್ಟೇ ನಾಳೆಗೂ ಅಷ್ಟೇ ಕಣ್ ಬಾಬಾ. ಅವಳು ನಮ್ಮ ಮಗಳು ನಮ್ಮ ಮನೆ ಸೊಸೆ ಅಂತಲೇ ಅಂದ್ಕೊಂಡು ನನ್ನ ಮಗಳು ಅಂತಲೇ ಅಂದ್ಕೊಂಡು ಅದೇನು ಹುಡುಗನ ಅದು ಯಾವ ಹುಡುಗ ಒಪ್ಪಲಿ, ನಾವು ಖರ್ಚಾಕಿ ನಾವು ಇಷ್ಟಪಟ್ಟಂಗೆ ಜೋರಾಗಿ ಮದುವೆ ಮಾಡ್ಕೊಡೋ ಜವಾಬ್ದಾರಿ ನಮ್ಮದು ಕಣ್ ಬಾಬಾ. ನೀವಂತೂ ಇದಕ್ಕಂತೂ ಬೇಡ ಅಂತ ಅನ್ನಕೂಡ್ದು ನೀವು. ನಮಗೂ ಆಸೆ ಇರಕ್ಕಿಲ್ವಾ? ನಮಗೂ ಹೆಣ್ಮಕ್ಳಿಲ್ಲ, ಅವಳೇ ನಮ್ಮ ಮಗಳು ಅಂತಲೇ ಅನ್ಕೊಂಡಿರೋದು ನಾವು. ಅದೇನು ಖರ್ಚು ಬೀಳ್ತದೋ ಆ ಖರ್ಚೆಲ್ಲ ನುಣಿಗೆ ನಾನು ಹಾಕ್ಬಿಟ್ಟು ಮದುವೆ ಮಾಡ್ತೀನಿ ಕಣ್ ಬಾಬಾ. ನೀವು ಇದಕ್ಕೆ ಮಾತ್ರ ನನಗೆ ಅಪ್ಪಣೆ ಮಾಡ್ಕೊಂಡೇಬೇಕು ನೀವು. ಅಲ್ಲ ಕಣ್ ಬಾಬಾ, ಈಗ ಬಂದಿರೋದು ದುಡ್ಡು ಸಮಸ್ಯೆ ಅಲ್ವಲ್ಲ ಬಾಬಾ? ದುಡ್ಡು ಕಾಸು ಇಲ್ದಾನೆ ಏನು ಮದುವೆ ನಿಂತೋಯ್ತಾ? ಈ ಬುದ್ಧಿ ಕಲ್ತ್ಬಿಟ್ನಲ್ಲ ಇವನು. ಇಷ್ಟ ಇಲ್ಲ ಅಂದ್ರೆ ಹೇಳ್ಬೋದಾಗಿತ್ತಲ್ಲ, ಮೊದಲೇ ಹೇಳ್ಬೋದಾಗಿತ್ತಲ್ಲ ಬಾಬಾ. ಇವನು ಹಾಗೆಲ್ಲ ಇಷ್ಟ ಇಷ್ಟ ಅಂದ್ಬಿಟ್ಟು ಈಗ ಈ ಥರ ನಾಟಕ ತೆಗೆದ್ನಲ್ಲ ಇವನು. ಹಿಂಗಾದ್ರೆ ಹೆಂಗೆ ಮಾಡಬೇಕು ಬಾಬಾ, ಹೆಂಗೆ ಮಾಡಬೇಕು ಹೇಳಿ? ನಿಜವಾಗ್ಲೂ ಬಾಬಾ ನೀವೇನಾರು ಅನ್ಕೊಳ್ಳಿ, ನನಗಂತೂ ಭಾಳ ಬೇಜಾರಾಗ್ಬಿಡ್ತು ಕಣ್ ಬಾಬಾ, ಭಾಳ ಬೇಜಾರಾಗೋಯ್ತು. ಇವನು ಈಗಲೇ ಈ ಥರ ಆಡೋನು, ನಾಳೆ ದಿವಸಕ್ಕೆ ನನ್ನ ಮಗಳನ್ನ ನೆಮ್ಮದಿಯಾಗಿ ನೋಡ್ಕೊಂಡಂಗೈತೆ ಬಾಬಾ. ನೋಡ್ಕೊಳ್ಳೋಂಥವ್ನಲ್ಲ ಇವನು. ಯಾವತ್ತಿರೂ ಇವನು ಮಗಳು ಮುಳ್ಳೇ ಹೊರ್ತು ಇವನು ಸರಿ ಬರೋಕ್ಕಿಲ್ಲ ಬಿಡಿ ಬಾಬಾ. ಸುಮ್ಮನೆ ಯಾಕೆ ಮಾತಾಡಿ ಯಾಕೆ ಬೇಜಾರು ಮಾಡ್ಕೋಬೇಕು? ಅವ್ನ ದಾರಿ ಅವನಿಗೆ, ನಮ್ಮ ದಾರಿ ನಮಗೆ. ನಮ್ಮ ಮಗಳು ಮದುವೆ ಮಾಡೋಕ್ಕೆ ನಮ್ಗೆ ಗೊತ್ತಿಲ್ಲ, ಮಾಡ್ತೀವಿ ಬಿಡಿ. ಅವ್ನಿಗಿಂತ ಅನುಕೂಲವಾಗಿರೋರೇ ನಾವು ನಾವು ಮಾಡ್ತೀವಿ ಬಿಡಿ. ನೀವೇನು ತಲೆಗೆಡ್ಸ್ಕೊಬೇಡಿ ಅವ. ಅವ್ವ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ, ಅದಕ್ಕೆ ಹೋಗಿ ಪೂಜೆನ ಕರ್ಕೊಬತ್ತೀವಿ ಅಂದ್ಬಿಟ್ಟೆ ಬಂದಿರೋದು. ಪೂಜಾ ಬೋ ಹೋಗದ. ಏನು ಮಾಡಕ್ಕೆ ಬಾವ, ಏನು ಮಾಡಕ್ಕೆ? ಇಷ್ಟೆಲ್ಲ ಆದ್ಮೇಲೆ ನಿಮ್ಮ ಮನೆಗೆ ಯಾಕೆ ಕಳಿಸ್ಬೇಕು ನನ್ನ ಮಗಳನ್ನ? ಬಾವಾ ನಿನ್ನ ಅಮ್ಮ ಅಂತೀನಿ, ಅವ್ವ.
ಆಕಾಶ ಮದುವೆ ಮಾಡಬೇಕು ಪೂಜನ ಅನ್ನೋದು ಅವಳು ಕನಸಾಗಿತ್ತು, ಅದು ನೆರವೇರ್ಸೋಕ್ಕಾಗಲಿಲ್ಲ. ನನ್ನ ಮನೆಯಿಂದ ನನ್ನ ಖರ್ಚಾಕಿ ನಾನು ಮದುವೆ ಮಾಡಿಕೊಟ್ರೆ ಅವ್ನಿಗೆ ಎಷ್ಟೋ ಸಂತೋಷ ಆಯ್ತದೆ. ನಾನು ಮಾತು ಕೊಟ್ಬಿಟ್ಟು ಬಂದೀನಿ, ಪೂಜನ ನಮ್ಮ ಮನೇಲೇ ಇರ್ಸ್ಕೊಂಡು ನಮ್ಮ ಮನೇಲೇ ಹೆಣ್ಣು ಗಂಡು ನೋಡಿ ಬರಲಿ ನೋಡಲಿ ಮದುವೆ ಮಾಡಿ ಕಳ್ಸೋದ ಅಂದ್ಬಿಟ್ಟು. ನಮ್ಗೆ ಇನ್ನು ಯಾರಿದ್ದಾರೆ ಬಾವ, ನಮಗೂ ಇರೋಳು ಅವಳು ಒಬ್ಬಳೇ ಮಗಳು ಅನ್ಕೋತೀನಿ ನಾನು. ಮದುವೆ ಮಾಡಿ ಅದ್ ಕಡೆ ಕಳ್ಸೋದ, ನೆಮ್ಮದಿಯಾಗಿರಲಿ. ಅವಳಿಗೆ ಎರಡಪ್ಪನ ಮನೆಯವೇ ಅಂತ ಅನ್ಕೊಳ್ಳಿ ಅವಳು. ನಿಮಗೂ ಮಗಳು ನನಗೂ ಮಗಳಾಗಿರಲಿ, ಆಯ್ತಾ ಬಾವ? ನನ್ನ ಮಗಳನ್ನೂ ಅನ್ಕೊಂಡು ನಾನು ಮದುವೆ ಮಾಡ್ತೀನಿ. ದಯವಿಟ್ಟು ನೀವು ಅವನ ಮೇಲಿರೋ ಕೋಪವ ನಮ್ಮ ಮೇಲೆ ತೋರ್ಬೇಡಿ ನೀವು. ಅದು ನಾವು ಏನು ಬೇಜಾರು ಮಾಡ್ಕೊಂಡು ಕೂತವಳೆ, ನಡೀರಿ ಹೋಗೋದ. ಅಲ್ಲೇ ಅದು ಯಾವ ಬಂದವ್ರು ಗಂಡವ್ರು ಬರಲಿ, ಮದುವೆ ಮಾಡ್ಕೊಳ್ಸಕ್ಕಾಯ್ತದೆ. ಯಾಕೆ ನಮ್ಗೇನು ಇಲ್ಲ ಅಂದ್ಬಿಟ್ಟು ನಿಮ್ಮ ಮನೆ ಕರ್ಕೊ ಬಂದಾರ ಬಾವ. ಆಯಿತು ಹೋಗಿ ಬಾವ, ನಾನು ನಿಮ್ಮ ಮೇಲಂತೂ ಯಾವುದೇ ಥರದಲ್ಲೂ ನಮ್ಗೆ ಕೋಪ ಇಲ್ಲ ಕತೆ.
ಅಣ್ಣ, ನಮ್ಮಿಂದಾಗಿರೋ ತಪ್ಪಿಗೆ ನಾವೇ ಸರಿ ಮಾಡೋಕ್ಕೊಂದು ಅವಕಾಶ ಮಾಡ್ಕೊಡಿ ಅಣ್ಣ. ನಿಮ್ದು ಅಮ್ಮಯ್ಯ ಅಂತೀವಿ ನೋಡಿ, ನಮಗೆ ಹೆಣ್ಮಕ್ಳಿದ್ದಾರ ಹೇಳಿ? ನಮಗೂ ಆಸೆ, ನಮಗೂ ಪೂಜನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ನನ್ನ ಮಗಳನ್ನಂಗೆ ನೋಡ್ಕೋಬೇಕು, ನಾನು ಸೊಸೆ ಮದುವೆ ಮಾಡ್ಕೊಂಡು ನನ್ನ ಮಗಂಗೆ ಮಾಡ್ಕೊಂಡು ಮಗಳ ಥರ ನೋಡ್ಕೋಬೇಕು ಅಂತ ಕನ್ಸ್ಕೊಂಡಿದ್ದೆ ನಾನು. ಅದಾರು ನೆರವೇರ್ನಿಲ್ಲ. ಇದನ್ನಾರು ಕೊನೆದೇ ಅವಳನ್ನ ಮದುವೆ ಮಾಡೋಂಥ ಅದೃಷ್ಟನಾರು ನಮಗೆ ಸಿಗ್ಲಿ ಕಣಣ್ಣ. ನಿಂದ ಅಮ್ಮಯ್ಯ ಅಂತೀನಿ, ಅದು ಮಾತ್ರ ಇಲ್ಲ ಅಂತ ಅನ್ಬೇಡ ಕಣಣ್ಣ.
ನನಗೆ ಆಸೆ ಇರಕ್ಕಿಲ್ವ ಸೌಭಾಗ್ಯ ಹೇಳ್ತೀಯಲ್ಲ, ನಾನು ಅವ್ನ ಮಕ ನೋಡ್ಕೊ ಒಪ್ಕೊಂಡಿದ್ದಿಲ್ಲ ಕಣವ, ನಿಮ್ಗಳು ಮಕ ನೋಡ್ಕೊಂಡೆಯಾ, ನಿಮ್ಮ ಒಳ್ಳೆತನ ನೋಡೇ ಒಪ್ಕೊಂಡಿದ್ದಿದ್ದು. ಅವ್ನು ಈ ಥರ ಮಾಡ್ತಾನೆ ಅಂತ ಯಾರು ಕಂಡಿದ್ರು? ಬಿಡು, ಬೇಜಾರು ಮಾಡ್ಕೊಬೇಡ ನೀನು, ಆಯಿತು ಬಿಡು.
ಲೀ ನಿಮ್ದು ಅಮ್ಮಯ್ಯ ಕಣ್ಲಿ ಪಾಪ, ಅದಕ್ಕೇನು ಅನ್ನನು ಹೋದ್ರೆ ಕಣ್ಣೀರಲ್ಲಿ ರಕ್ತ ಬರ್ತದೆ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ. ಪೂದನ ಅನ್ನನೇ ಮದ್ವೆ ಮಾಡ್ಲಿ ಬುದಿ.
ನಮ್ಗೇನು ಇಲ್ವಲ್ಲ ಅಂದ್ಬಿಟ್ಟು ಅಲ್ಲಿ ಕಳಿಸಿ ಮದುವೆ ಮಾಡೋಕ್ಕೆ ಬಾವ, ನಿಮ್ಮ ತಾವು ಏನೂ ಇಲ್ಲ ಅಂತ ಹೇಳಿದ್ವ ಬಾವ. ನಡ್ರಿ ಬಾವ, ಆಯಿತು, ಅದೇನು ಸುಮ್ಮನೆ ನೀವು ಬೇಜಾರು ಮಾಡಬೇಡಿ ನೀವು, ನಡ್ರಿ ಬಾವ. ನಡ್ರಿ, ಅಲ್ಲಿ ಅಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ ಮದುವೆ. ಅದೇನಾರೇ ಅಲ್ಲಿ ಕಣ್ ಬಾವ, ಅವ್ನು ಆಟದ ಮೇಲೆ ನಮ್ಮ ಮನೇಲೇ ಮಾಡಬೇಕು ಕಣ್ ಬಾವ, ನಾನೇ ಖರ್ಚಾಗಿ ಮಾಡಬೇಕು, ಅದು ಎಷ್ಟಾದದಾಗಲಿ. ನನ್ನ ಸೊಸೆಗೆ ನನಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ ಕಣ್ ಬಾವ. ನೀವು ಬೇಜಾರು ಮಾಡ್ಕೊಬೇಡಿ, ನೀವು ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕಿದ್ರೆ ನಮ್ಗೆ ಒಳ್ಳೇದದ ಬಾವ. ಎಣ್ಣೆ ಅನ್ನೋ ಕಣ್ಣು ಅಯ್ಯೋ ಅಪ್ಪ ಅನ್ಸಿದ್ರೆ ದೇವ್ರಂಗೂ ನಮ್ಗೆ ದೇವ್ರು ಒಳ್ಳೇದು ಮಾಡೋಕ್ಕಿಲ್ಲ. ನಿಮ್ದು ಅಮ್ಮಯ್ಯ ಕಣ್ ಬಾವ, ನಿಮ್ಮ ಕಾಲು ಕಟ್ಕೊತೀನಿ.
ಯಾಕೆ ಹಿಂಗೆ ಆಟ ಮಾಡಿರಿ ನೀವು? ಅಲ್ಲ, ಯಾಕೆ ಹಿಂಗೆ ಆಟ ಮಾಡಿರಿ? ಅನ್ನ ಹತ್ಕೊಂಡು ಕೇಳ್ಕೋಬೇಕಾ ನಿಮ್ಮನ್ನ? ಹಿಂಗೆ ಆತೀರಿ ಎಲ್ಲ ತರಿಯ ನೀವು? ಮಾಡ್ಲಿ ಬುದ್ಧಿ, ಅನ್ನನೇ ಮದುವೆ ಮಾಡ್ತೀನಿ ಅಂತದಲ್ಲ ಅವ್ರ ಕುತ್ತಿಗೆ ನಾವು ಕುತ್ತಿ ಪದ್ಬೇಕು ತಾನೇ. ಪಾಪ ನಮ್ಮ ಅಣ್ಣನು ನಮ್ಮ ಅತ್ತಿಗೆ ನಮ್ಮ ಅಪ್ಪವ ಏನು ತಪ್ಪು ಮೋತ ಮಾಡಿದರು? ಯಾಕೆ ಅವ್ರ ಮೇಲೆ ಇರೋ ಕೋಪ ತೆಗ್ದು ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಮ್ಮ ಅಪ್ಪ ಅವನ ಮೇಲೆ ತೋರಿದಿ ನೀವು?
ಓ ನಾನೇನಮ್ಮ ಮಾಡಿದೆ? ನಾನೇನು ಕೋಪ ತೋರಿದೆ ನಾನು? ಮಾತಾಡ್ತೀಯಲ್ಲ ನೀನು, ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು ನೀನು. ನಾನೇನು ಬೇಡ ಅಂತ ಅಂದ ನಾನು. ಅದೇನು ಮಾಡಬೇಕು ಮಾಡಲಿ ಬಿಡು, ಇಲ್ಲೇ ಬಂದು ನೋಡಿ. ಹ್ಞೂ ಬಾಬಾ, ನಿಮ್ದು ಅಮ್ಮಯ್ಯ ಅವ್ನಿಗೆ ಅದೊಂದು ಆಸೆ, ನಮ್ಮ ಮನೇಲಿ ಮದುವೆ ಮಾಡಬೇಕು ಓಡಾಡ್ಕೊಂಡು ಅಂತ. ಅದೊಂದಕ್ಕೆ ನೀವು ಅವಕಾಶ ಮಾಡಿಕೊಡಿ ಬಾಬಾ. ಅವನು ಎಂಥ ಸ್ವಾರ್ಥಿಯಪ್ಪ ಇವನು ಅಂತ ಅನ್ಕೋಬೋದು ನೀವು. ನೀವು ಏನಾರು ಅನ್ಕೊಳ್ಳಿ, ನಾವು ಮಾಡಿರೋ ತಪ್ಪಿಗೆ ನನಗೆ ಇದೊಂದು ಪಶ್ಚಾತ್ತಾಪ ಅನ್ಕೋತೀನಿ. ನಾನು ನಿಂತ್ಕೊಂಡು ನನ್ನ ಸೊಸೆ ಮದುವೆ ಮಾಡಬೇಕು, ನನ್ನ ಸೊಸೆ ಎಲ್ಲ ನನ್ನ ಮಗಳು ಅಂದ್ಕೊಂಡು ನಾನು ದಾರಿ ಊದ್ ಕಳಿಸ್ಬೇಕು ಅಂತ ನನಗೆ ಆಸೆ ಕಣ್ ಬಾಬಾ. ಇದೊಂದಕ್ಕೆ ನೀವು ಅವಕಾಶ ಮಾಡಿಕೊಡಿ, ನಿಮ್ದು ಅಮ್ಮಯ್ಯ ಅಂತೀನಿ.
ಕಣಣ್ಣ, ಅಣ್ಣ ನೋಡಿ, ನನ್ನ ಜೊತೆಲಿ ಒಬ್ಬಣ್ಣ ಅಲ್ಲ ಇಬ್ಬರಲ್ಲಿ ಅಣ್ದಿರು. ನಮ್ಮ ಅಣ್ಣ ಸ್ವಂತ ಅಣ್ಣನ ನಾನು ಅಷ್ಟು ಹಚ್ಕೊಂಡಿಲ್ಲ, ನಿಮ್ಮನ್ನ ಅಷ್ಟೇ ಹಚ್ಕೊಂಡಿವ್ನಿ. ಏನೇ ಕಷ್ಟ ಸುಖ ಆಗಲಿ ನಿಮ್ಮ ಕುಟೆ ಹೇಳ್ಕೊತೀನಿ, ಹಿಂಗೆಲ್ಲ ಕಣ ಹಂಗೆ ಅಂತ. ನೀವು ಅಷ್ಟೊಂದು ಸಹಾಯ ಮಾಡಿದ್ದೀರಿ, ನಿಮ್ಮ ಸಹಾಯ ನಾನು ಮರೆಯೋಕ್ಕಾಯ್ಕಿಲ್ಲ. ಇವತ್ತು ನಮ್ಮಿಂದ ಈ ಪೂಜನ್ಗೆ ನೋವಾಯ್ತಲ್ಲ ಮನ್ಸಿಗೆ, ನಿಮಗೆಲ್ಲ ನೋವಾಯ್ತಲ್ಲ ಅನ್ನೋದು ನಮಗೆ ಮನ್ಸಲ್ಲಿ ಕೂತ್ಬಿಟ್ಟದೆ ಅಣ್ಣ. ಅದನ್ನ ಭಾರ ಕಮ್ಮಿ ಮಾಡ್ಕೊಳ್ಳೋಕ್ಕೆ ನಮಗೆ ಇದೊಂದು ಅವಕಾಶ ಬಿಟ್ರೆ ಇನ್ಯಾವುದೂ ಇಲ್ಲ ಕಣಣ್ಣ. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬೀಳ್ತೀವಿ ಕಣಣ್ಣ, ಇದೊಂದು ಸತಿ ಕಣಣ್ಣ.
ಪೂಜನ್ ಕಳಿಸ್ಕೊಡಿ, ನೀವು ಬನ್ನಿ ಮನೆಗೆ. ಅಲ್ಲೇ ನೋಡಿ ಒಳ್ಳೆ ಕಡೆ ಅಚ್ಚುಕಟ್ಟಾಗಿರತ್ತಕ್ಕೆ ಮದುವೆ ಮಾಡೋಕ್ಕಾಯ್ತದೆ. ಹೋಗ ಪೂಜಾ ಬಾ. ಅಯ್ಯೋ ಬುಡಿಯತ್ತೆ, ಇಲ್ಲಾದ್ರೇನು ಇಲ್ಲಿದ್ರೇನು ಅಲ್ಲಿದ್ರೇನು ಬಿಡಿ, ನನಗೆ ಯಾವ್ದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ಕಣತೆ. ಇವನು ಈ ಥರ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಷ್ಟು ಚೆನ್ನಾಗಿದ್ದವನು ಇದ್ದಕ್ಕಿದ್ದಂಗೆ ಹಿಂಗೆ ಆದ್ನಲ್ಲ ಹಿಂಗೆ ಹೋದ್ನಲ್ಲ ಅಂತ ಭಾಳ ಬೇಜಾರಾಗ್ಬಿಟ್ಟದೆ ಕಣತೆ. ಯಾರನ್ನೂ ನಂಬೋದು ಯಾರನ್ನೂ ಬಿಡೋದು ಅನ್ಸ್ಬಿಟ್ಟದ ನನಗಂತುವೆ. ಯಾರ ಮೇಲೆ ನಂಬಿಕೆನೇ ಇಲ್ದಂಗೆ ಆಗೋಗದೆ. ಆಯಿತು ಕಣವ, ಆಯಿತು. ಆ ನನ್ನ ಮಗ ಮಾಡಿದ ಮೋಸಕ್ಕೆ ಎಣ್ಣೆಗೆ ದೇವರು ಶಿಕ್ಷೆ ಸರಿಯಾಗಿ ಕೊಡಲಿ ಅವನಿಗೆ. ಅವ್ನು ಹಾಳು ಬಿದ್ದು ಹೋಗ್ಯಾನು. ಅವನು ನಮ್ಮ ಕಣ್ಣಲ್ಲಿ ಕಣ್ಣೀರು ಎಷ್ಟು ಹಾಕ್ಸ್ತಾ ಇದ್ದಾನೋ, ನಮ್ದು ಎಷ್ಟು ಅಯ್ಯೋ ಅಪ್ಪ ಅನ್ನಿಸ್ತಾ ಇದ್ದಾನೋ. ಇರೋನೊಬ್ಬ ಮಗ ಅನ್ಕೊಂಡು ನಾವು ಪೂಸಿ ಮಾಡಿ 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 ನನ್ನ ಮಗನ ಹೆಚ್ಚಿಸ್ಬಿಟ್ಟು ನಮ್ದು ಎಷ್ಟು ಅಯ್ಯೋ ಅಪ್ಪ ಅನ್ಸೋನು ಅಷ್ಟೇ ಅನ್ಭೋಸ್ತಾನ ಅವನು. ಅನ್ಭೋಸ್ಬಾರ್ದಾರ ಅನ್ಭೋಸ್ಕೊತಾನೆ ಅವನು. ನಿಂದ ಅಮ್ಮಯ್ಯ ಅಂತ ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ ಕಣ್ ಪೂಜಾ. ಬೋವ ಪೂಜಾ ಬಾ ಹೋಗದ. ಅತ್ತೆ ಬತ್ತಿ ನಡೀರು, 4 ದಿವಸ ಇದ್ಬಿಟ್ಟು.
ಏ ಮಗ, ನೀನು ಬಂದೇ ಇಲ್ವೋ ಹೇಳಿಗ ನೀನು? ನೋಡು, ಬರ್ನಿಲ್ಲ ನಿಮ್ಮ ಮಾವನು ನಿಮ್ಮ ಮತ್ತೆ ನೀವು ಓತೆ ಕಳ್ಕೊಬೇಕಾಯ್ತದ ನೀನು. ಹೇಳ್ತೀನಿ ಕೇಳ್ಕೊ. ನಿಜವಾಗ್ಲೂ ಅವ್ನು ಮಾಡಿರೋ ತಪ್ಪಿಗೆ ನಾವೇನವ ಮಾಡವ? ನಾವೇನು ಹೇಳ್ಕೊಟ್ಟಿದ್ವ ಬಡ್ಡಿದ ಹಿಂಗೆ ಮಾಡು ಅಂದ್ಬಿಟ್ಟು ದರ್ದ್ರ ಬಡ್ಡಿ ಅದ್ನೇನ? ನೋಡು, ನೀನು ಆ ಬಡ್ಡಿದ ಮನ್ಸಿನ ತೆಗೆದು ಬಿಡು. ನಮ್ಮನ್ನು ನೋಡು, ನಮ್ಮ ಮಕ್ಕಳು ನೋಡ್ಕೊಂಡು ಹೋಗ ನೀನು. ಅಜ್ಜಿ ಹತ್ಕೊಂಡು ಕೂತದೆ ಕಣವ, ಹಿಂಗೆ ಆಯ್ತಲ್ಲ ಹಿಂಗೆ ಮಾಡ್ಬಿಟ್ಟು ಅಂದಲ್ಲ ಬಡ್ಡಿದ ಅಂತ ಎಷ್ಟು ಬೇಜಾರು ಮಾಡ್ಕೊಳ್ಳೋದೆ ಗೊತ್ತಾ? ಏ ಬಾ ಪವ್ವ, ನೀನು ಅಜ್ಜಿಗೆ ಮೋಸ ಮಾಡಿ ಬೇಜಾರು ಮಾಡ್ಬೇಡ ನೀನು. ಅಜ್ಜಿಗೆ ಅವ್ನು ಮಾಡಿರೋ ಮೋಸಕ್ಕೆ ನನಗೆ ಮಕ ತೋರ್ಸಕ್ಕೆ ನಾಚಿಕೆ ಆಗ್ತದೆ ನನಗೆ ಗೊತ್ತಾ? ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಎವ್ಡು ಬಂದಿರೋದು. ನಿನಗೆ ಬರ್ನಿಲ್ಲ ಅಂದರೆ ಅಜ್ಜಿ ಭಾಳ ಬೇಜಾರು ಮಾಡ್ಕೊತದೆ. ಬಾ, ತಲೆ ಕೆಡ್ಸ್ಕೊಬೇಡ ನೀವು ನೀ ಬಾ. ಅವ್ನಿಗಿಂತ ಅಪ್ಪನಂತ ಮದುವೆ ಮಾಡ್ತೀನಿ ನಾನು.
ಬರ್ತೀನಿ ಮಾವ, ಇನ್ನೊಂದು 2 ದಿವಸ ಬಿಟ್ಕೊಂಡು ಬರ್ತೀನಿ ಬಿಡಿ ಮಾವ. ನಿಂದ ಅಮ್ಮ ಅಂತೀನಿ. ನನಗೂ ಯಾಕೋ ಮನ್ಸು ಕೆಟ್ಟೋದಂಗೆ ಆಗದೆ. ಬರ್ದನೆ ಹೋಗ್ದನೆ ಇರಕ್ಕದ ಮಾವ. ಅವನ ಯಾವಾಗ ಈ ಥರ ಮಾಡೋದು ಆಗಲೇ ಅವನ್ನ ಮನ್ಸಿನ ತೆಗ್ದಾಕಿವ್ ನಾನು. ನೀವು ಅಷ್ಟೇ ಯಾವ್ದು ಮನ್ಸಲ್ಲಿ ಮಡಿಕಬೇಡಿ.
ಓಟ್ ಪುರಗವ ತಗ ಆಯಿತು. ಓಟ್ ಪೊರಗು ಅಜ್ಜಿ ಮಕ ನೋಡ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡಿಯೇ? ಹೋಗು. ನಿಮ್ಮ ಪಾಪ ನಿಮ್ಮ ಅತ್ತೆ ಮಾವ ನಿಮ್ಮ ಅಜ್ಜಿ ತಾತ ಅವ್ರೇನು ಮಾಡಿದಾರೋ ಅವ್ನು ಕಲ್ತಿರೋ ಬುದ್ಧಿಗೆ ಕಲಿ ಅಂತ ಹೇಳ್ಕೊಟ್ಟಿದ್ದಾರೆ. ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿ ಅಂತಲೇ ಎಲ್ಲರೂ ಹೇಳ್ಕೊಡೋದು. ಅವ್ರು ಕಲಿ ಬರ್ದು ಕಲೀರಿ ಅಂತ ಯಾರು ಹೇಳ್ಕೊಟ್ಟರು? ಅವ್ರು ಕಲ್ತಿರೋದಕ್ಕೆ ತಂದೆ ತಾಯಿಗೆ ನೋವು. ಏನು ಮಾಡಿ? ಹೋಗು, ಅಜ್ಜಿ ಬೇಜಾರು ಮಾಡ್ಕೊತದೆ. ಹೋಗು, ನಾಳೆ ಕೊನಾರ್ದು ನಾವು ಬರ್ತೀವಿ, ಅತ್ತೆ ಬರೋಕಾಯ್ತದೆ. ಯಾರ್ಯಾರ ಕಾಲು ನಡೀಲಿ ಏನಾಗಬೇಕೋ ಅದು ಹಾಗೆ ಆಯ್ತದೆ. ಯಾರು ತಪ್ಸಕ್ಕಾದದು? ನಡಿ, ಎಲ್ಲ ದೇವ್ರಿಚ್ಛೆ, ಅದು ಏನಾದ್ರು ಆಗಲಿ ನೋಡೇ ಬಿಡೋದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.